ಮುಗ್ರೋಡಿ ಕನ್ಸ್ಟ್ರಕ್ಷನ್ ಅವರಿಗೆ ಕೆಲಸ ಮಾಡೋದಕ್ಕಿರಲಿ, ನೀವು ಯಾವ ರೀತಿಯ ತೊಂದರೆಯೂ ಮಾಡುವುದು ಬೇಡ. ನಿಮ್ಮ ಪೇಮೆಂಟ್ ತೆಗೆದುಕೊಡುವುದಕ್ಕೆ ನಾನು ಕಂಪನಿಯವರೊಟ್ಟಿಗೆ ಮಾತಾಡ್ತೇನೆ. ಅವರಿಂದ ಅವರು ಕಂಪನಿಯವರು ಸರಿ ಇಲ್ಲ, ಆದರೂ ನಿಮ್ಮ ಪೇಮೆಂಟ್ ತೆಗೆದುಕೊಡಲಿಕ್ಕೆ ನಾನು ನಿಮ್ಮೊಟ್ಟಿಗೆ ಇದ್ದೇನೆ, ನಿಮಗೆಲ್ಲ ಅನ್ಯಾಯ ಆಗಿದೆ ಅನ್ನುವಂಥ ಮಾತನ್ನು ಹೇಳಿದರು. ಕಂಪನಿ ಅವರ ಮಿಷನರಿ ಎಲ್ಲ ಇಲ್ಲಿ ಉಂಟು, ಅದು ತೆಗಿಬಾರ್ದು, ನಮ್ಮದು ಪೇಮೆಂಟ್ ಆಗದೆ ಅನ್ನುವಂಥ ವಿಚಾರವನ್ನು ಹೇಳಿದ್ವಿ. ಅದು ಆಯಿತು, ನೀವು ಅವರ ಪ್ಲ್ಯಾಂಟ್ನ ಹೊರಗಡೆ ಏನಾದರೂ ಪ್ರತಿಭಟನೆ ಮಾಡ್ತೀರಿ, ನಾನು ನಿಮ್ಮೊಟ್ಟಿಗಿದ್ದೇನೆ, ಅದು ನಿಮ್ಮ ಪೇಮೆಂಟ್ ಆಗದೆ ಅವರ ಮಿಷನ್ ತೆಗೆಯೋದು ಬೇಡ, ಯಾಕೆಂದರೆ ನನ್ನ ಕ್ಷೇತ್ರದವರಿದ್ದಾರೆ, ಅವರಿಗೆಲ್ಲ ಅನ್ಯಾಯ ಆಗಬಾರ್ದು ಅನ್ನುವಂಥ ವಿಚಾರವನ್ನು ಹೇಳಿದರು. ಶಾಸಕರಿಗೂ ಕಂಪನಿಗೆ ಅಷ್ಟು ಅವರು ಮಾತಾಡುವ ದೃಷ್ಟಿಯಲ್ಲಿ ಅಷ್ಟು ಹೊಂದಾಣಿಕೆ ಇಲ್ಲ. ಅವರು ಅದಕ್ಕೋಸ್ಕರವೇ ಅದನ್ನು ಸಬ್ ಕಾಂಟ್ರಾಕ್ಟ್ ಕೊಡುವುದಕ್ಕೆ ಪ್ರಯತ್ನಪಟ್ಟು ಜನರಿಗೆ ಅನ್ಯಾಯ ಆಗಬಾರ್ದು ಅಂತ ಮಾಡಿದ್ದು ನಮ್ಮ ಗಮನಕ್ಕೆ ಬಂತು. ಆದ್ದರಿಂದ ನಮ್ಮದು ಯಾವ ರೀತಿ ಪೇಮೆಂಟ್ ಬರ್ತದಂತ ಗೊತ್ತಾಗ್ತಾ ಇಲ್ಲ. ಶಾಸಕರು ನಂತರ ಒಂದು ಭರವಸೆ ಕೊಟ್ಟಿದ್ದಾರೆ.
ಶಾಸಕರು ಒಂದು ಭರವಸೆ ಕೊಟ್ಟಿದ್ದಾರೆ, ಪೇಮೆಂಟ್ ತೆಗೆದುಕೊಡುವಂಥ ಯಾವುದೆಲ್ಲ ದಾರಿ ಉಂಟು, ಈಗ ಅವರಿಂದ ಡೈರೆಕ್ಟ್ ಅಲ್ಲದ್ರೆ ಲೀಗಲ್ ಆಗಿ ಈಗ ಡಿಪಾರ್ಟ್ಮೆಂಟ್ ಲೆವೆಲಿಂದ ಯಾವುದೆಲ್ಲ ಮಾಡಲಿಕ್ಕೆ ಆಗ್ತದೆ ಅದೆಲ್ಲ ನಾನು ನೋಡ್ತೇನೆ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನಮಗೆ ಅವರು ತೆಗೆದುಕೊಡುವುದು 100% ತೆಗೆದುಕೊಡ್ಬೋದು ಅಂತ ಹೇಳಿ ಒಂದು ಭರವಸೆಯಿಂದ ನಾವು ಅವರಿಗೆ ಹೊರಟಿದ್ದೇವೆ.
ಡಿ ಪಿ ಜೈನ್ ಕಂಪನಿಯವರು ಸುಮಾರು 11.5ರಿಂದ 12 ಕೋಟಿಯಷ್ಟು ಬಹಳಷ್ಟು ಜನರಿಗೆ ಬಾಕಿ ಇದೆ ಅನ್ನುವಂಥ ವರದಿ ನೋಡಿದ್ರಿ. ಇದರ ಜೊತೆಗೆ ಈಗ ಅಲ್ಲಿ ಬಾಕಿ ಇರುವಂಥವ್ರು, ಅದರಲ್ಲಿ ಕಾಂಟ್ರಾಕ್ಟರ್ಸ್ ಇದ್ದಾರೆ, ಅದರ ಜೊತೆಗೆ ಬೇರೆ ಬೇರೆ ವೆಂಡರ್ಸ್ ಇದ್ದಾರೆ, ಜಲ್ಲಿ ಕ್ರಷರ್ ಉದ್ಯಮಿಗಳಿದ್ದಾರೆ, ಎಲ್ಲರಿಗೂ ಕೂಡ ಬಾಕಿ ಇದೆ. ಈಗ ಶಾಸಕ ಹರೀಶ್ ಪೂಂಜಾರ ಜೊತೆಗೆ ಮಾತನಾಡಿ ಅವರು ಹೊರ ಬಂದಿದ್ದಾರೆ. ಈಗ ಮಾತುಕತೆಯಲ್ಲಿ ಏನಾಯಿತು ಅಂತ ಕೇಳಬೇಕು. ಸರ್, ಶಾಸಕ ಹರೀಶ್ ಪೂಂಜಾರನ್ನ ಭೇಟಿಯಾಗಿದ್ರಿ, ಮಾತುಕತೆ ಆಯಿತು, ಏನಾಯಿತು?
ಅದೇ ಈಗ ಜನರಿಗೆ ಪ್ರಾಬ್ಲಮ್ ಆಗ್ತಾ ಉಂಟು. ನೀವು ಅದು ಈಗ ಮೇಂಟೆನೆನ್ಸ್ ಮಾಡುವುದಿರಲಿ ಅಥವಾ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಅವರಿಗೆ ಕೆಲಸ ಮಾಡೋದಕ್ಕಿರಲಿ, ನೀವು ಯಾವ ರೀತಿಯ ತೊಂದರೆಯೂ ಮಾಡುವುದು ಬೇಡ. ನಿಮ್ಮ ಪೇಮೆಂಟ್ ತೆಗೆದುಕೊಡುವುದಕ್ಕೆ ನಾನು ಕಂಪನಿಯವರೊಟ್ಟಿಗೆ ಮಾತಾಡ್ತೇನೆ. ಅವರಿಂದ ಅವರು ಕಂಪನಿಯವರು ಸರಿ ಇಲ್ಲ, ಆದರೂ ನಿಮ್ಮ ಪೇಮೆಂಟ್ ತೆಗೆದುಕೊಡಲಿಕ್ಕೆ ನಾನು ನಿಮ್ಮೊಟ್ಟಿಗೆ ಇದ್ದೇನೆ, ನಿಮಗೆಲ್ಲ ಅನ್ಯಾಯ ಆಗಿದೆ ಅನ್ನುವಂಥ ಮಾತನ್ನು ಹೇಳಿದರು. ಕೆಲಸ ಮಾಡಲಿಕ್ಕೆ ನೀವು ಸಹಕಾರ ಮಾಡಿ, ಜನರಿಗೆ ಪ್ರಾಬ್ಲಮ್ ಆಗ್ತಾ ಉಂಟು, ಯಾವ ಕಾರಣಕ್ಕೂ ಕೆಲಸ ನಿಲ್ಲಿಸಲಿಕ್ಕೆ ಕಷ್ಟ ಆಗ್ತದೆ, ಆಗುವುದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸಿದರು.
ನೀವು ಅವ್ರ ಹತ್ರ ಏನೆಲ್ಲ ಒತ್ತಾಯಿಸಿದ್ರಿ?
ನಾವು ನಮ್ಮದು ಒಂದು ಮೇಂಟೆನೆನ್ಸ್ ಮಾಡೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಮಾಡಲಿ, ಜನರಿಗೆ ಪ್ರಾಬ್ಲಮ್ ಆಗ್ತಾ ಉಂಟು. ಆದರೆ ಮುಂದಿನ ಕಾಮಗಾರಿ ಮಾಡುವ ಮುಂಚೆ ನಮ್ಮದೊಂದು ಪೇಮೆಂಟ್ ಆಗಬೇಕಿತ್ತು ಅನ್ನುವಂಥ ವಿಚಾರವನ್ನು ಇಟ್ವಿ, ಅದಕ್ಕೆ ಅವರು ಒಪ್ಪಲಿಲ್ಲ. ಮತ್ತು ಎರಡನೇದಾಗಿ ನಮ್ಮ ಇಲ್ಲಿ ಸಬ್ ಕಾಂಟ್ರಾಕ್ಟರ್ಸ್ ತುಂಬ ಇಕ್ವಿಪ್ಮೆಂಟ್ಸ್ ಎಲ್ಲ ಹಾಕಿದ್ದಾರೆ. ಈ ಡಿ ಪಿ ಜೈನ್ ಅವರೊಟ್ಟಿಗೆ ಅಗ್ರಿಮೆಂಟ್ ಮಾಡಿಕೊಂಡು ಲೇಬರ್ ವರ್ಕ್ ಸಿಗ್ತದೆ ಅಂತ ಲಕ್ಷಗಟ್ಟಲೆದೆಲ್ಲ ಇಕ್ವಿಪ್ಮೆಂಟ್ಸ್ ಹಾಕಿದ್ದಾರೆ. ಅದಕ್ಕೆ ಅವರಿಗೆ ಕೆಲಸ ಬೇಕಿತ್ತು ಮುಗ್ರೋಡಿ ಕನ್ಸ್ಟ್ರಕ್ಷನಲ್ಲಿ ಅನ್ನೋಂಥ ವಿಚಾರವನ್ನು ಹೇಳಿದ್ವಿ. ಅದಕ್ಕೆ ಅದು ಮುಗ್ರೋಡಿ ಅವರೊಟ್ಟಿಗೆ ಮಾತಾಡಿ ಏನಂತ ನೋಡುವ, ನಾನೀಗೇನು ಹೇಳಲಿಕ್ಕೆ ಬರಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದರು. ಮೂರನೇದಾಗಿ ಈ ಡಿ ಪಿ ಜೈನ್ ಕಂಪೆನಿ ಅವರ ಮಿಷನರಿ ಎಲ್ಲ ಇಲ್ಲಿ ಉಂಟು, ಅದು ತೆಗಿಬಾರ್ದು, ನಮ್ಮದು ಪೇಮೆಂಟ್ ಆಗದೆ ಅನ್ನುವಂಥ ವಿಚಾರವನ್ನು ಹೇಳಿದ್ವಿ. ಅದು ಆಯಿತು, ನೀವು ಅವರ ಪ್ಲ್ಯಾಂಟ್ನ ಹೊರಗಡೆ ಏನಾದರೂ ಪ್ರತಿಭಟನೆ ಮಾಡ್ತೀರಿ, ನಾನು ನಿಮ್ಮೊಟ್ಟಿಗಿದ್ದೇನೆ, ಅದು ನಿಮ್ಮ ಪೇಮೆಂಟ್ ಆಗದೆ ಅವರ ಮಿಷನ್ ತೆಗೆಯೋದು ಬೇಡ, ಯಾಕೆಂದರೆ ನನ್ನ ಕ್ಷೇತ್ರದವರಿದ್ದಾರೆ, ಅವರಿಗೆಲ್ಲ ಅನ್ಯಾಯ ಆಗಬಾರ್ದು ಅನ್ನುವಂಥ ವಿಚಾರವನ್ನು ಹೇಳಿದರು.
ನೀವು ಈಗ ಪ್ರತಿಭಟನೆಗೆ ಏನಾದರೂ ರೂಪುರೇಷೆ ಸಿದ್ಧಪಡಿಸಿದ್ರಾ?
ಸದ್ಯಕ್ಕೆ ಇಲ್ಲ. ಈಗ ಇವತ್ತು ನಾಳೆಯಲ್ಲಿ ಒಂದು ಸೆಟ್ರೇಟ್ ಆಗ್ತದೆ, ಒಂದು ವಾರದೊಳಗೆ ಪೇಮೆಂಟ್ ಆಗ್ತದೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಆದ್ದರಿಂದ ಈಗೇನು ಪ್ಲ್ಯಾನ್ ಮಾಡ್ಕೊಳ್ಳಿಲ್ಲ,
ನಿಮ್ಮ MLA ಹೋದ ನಂತರವೂ ಕೂಡ ಒಂದಷ್ಟು ಮಾತುಕತೆ ನಡೆಸಿದ್ರಿ. ಈ ಮಾತುಕತೆಯಲ್ಲಿ ಅಂತಿಮ ರೂಪುರೇಷೆ ಏನು?
ಅದೇ, ಅಂತಿಮವಾಗಿ ನಮಗೆ ಒಂದು ವಾರದೊಳಗೆ ಪೇಮೆಂಟ್ ಬರಬೇಕು. ಅದು ಶಾಸಕರು ಕಂಪನಿಯೊಟ್ಟಿಗೆ ಮಾತಾಡ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ ಇದ್ದಾರೆ. ಶಾಸಕರಿಗೂ ಕಂಪನಿಗೆ ಅಷ್ಟು ಅವರು ಮಾತಾಡುವ ದೃಷ್ಟಿಯಲ್ಲಿ ಅಷ್ಟು ಹೊಂದಾಣಿಕೆ ಇಲ್ಲ. ಅವರು ಅದಕ್ಕೋಸ್ಕರವೇ ಅದನ್ನು ಸಬ್ ಕಾಂಟ್ರಾಕ್ಟ್ ಕೊಡುವುದಕ್ಕೆ ಪ್ರಯತ್ನಪಟ್ಟು ಜನರಿಗೆ ಅನ್ಯಾಯ ಆಗಬಾರ್ದು ಅಂತ ಮಾಡಿದ್ದು ನಮ್ಮ ಗಮನಕ್ಕೆ ಬಂತು. ಆದ್ದರಿಂದ ನಮ್ಮದು ಯಾವ ರೀತಿ ಪೇಮೆಂಟ್ ಬರ್ತದಂತ ಗೊತ್ತಾಗ್ತಾ ಇಲ್ಲ. ಶಾಸಕರು ನಂತರ ಒಂದು ಭರವಸೆ ಕೊಟ್ಟಿದ್ದಾರೆ. ಆದರೆ ನಮಗೆ ಶಾಸಕರು ಮಾತಾಡುವಾಗ ಕಂಪನಿಯವರು ಒಂದು ಹೊಂದಾಣಿಕೆಯಲ್ಲಿ ಶಾಸಕರೊಟ್ಟಿಗೆ ಇಲ್ಲದಿರುವುದರಿಂದ ಪೇಮೆಂಟ್ ಬರುವ ನಿರೀಕ್ಷೆ ಕಾಣುವುದಿಲ್ಲ. ಪೇಮೆಂಟ್ ಬರುವುದಿಲ್ಲ ಅಂತ ಗೊತ್ತಾದರೆ ಮತ್ತೆ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗ್ತದೆ. ಅದನ್ನು ನಾವು ಮುಂದೆ ರೂಪುರೇಷೆಗಳನ್ನು ಮಾಡುವುದಂತ ತೀರ್ಮಾನ ಮಾಡಿದ್ವಿ.
ಅದರ ಕೆಲವು ಶಾಸಕರು ಒಂದು ಭರವಸೆ ಕೊಟ್ಟಿದ್ದಾರೆ, ಪೇಮೆಂಟ್ ತೆಗೆದುಕೊಡುವಂಥ ಯಾವುದೆಲ್ಲ ದಾರಿ ಉಂಟು, ಈಗ ಅವರಿಂದ ಡೈರೆಕ್ಟ್ ಅಲ್ಲದ್ರೆ ಲೀಗಲಾಗಿ ಈಗ ಡಿಪಾರ್ಟ್ಮೆಂಟ್ ಲೆವೆಲಿಂದ ಯಾವುದೆಲ್ಲ ಮಾಡಲಿಕ್ಕೆ ಆಗ್ತದೆ ಅದೆಲ್ಲ ನಾನು ನೋಡ್ತೇನೆ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನಮಗೆ ಅವರು ತೆಗೆದುಕೊಡುವುದು 100% ತೆಗೆದುಕೊಡ್ಬೋದು ಅಂತ ಹೇಳಿ ಒಂದು ಭರವಸೆಯಿಂದ ನಾವು ಅವರಿಗೆ ಹೊರಟಿದ್ದೇವೆ. ಒಂದು ವಾರದ ಮಟ್ಟದವರೆಗೆ ಕಾಯ್ತೇವೆ. ಒಂದು ವಾರ ಮಟ್ಟ ಮತ್ತೆ ಏನು ಪೇಮೆಂಟ್ ಆಗದ್ರೆ ಮತ್ತೆ ಮುಂದಿನ ನಡೆ ನಾವು ತೀರ್ಮಾನಿಸಿ ತಗೊಳ್ತೇವೆ, ನಾವೆಲ್ಲರೂ ತೀರ್ಮಾನಿಸಿ ತಗೊಳ್ತೇವೆ.
ಸರ್, ಒಂದೊಂದು ಒಟ್ಟಿಗೆ ಎಷ್ಟು ಜನ ಇದ್ದೀರಿ ನೀವು ಟೋಟಲ್ ನಿಮ್ಮ ತಂಡದಲ್ಲಿ ಈಗ?
130 ಜನ ವೆಂಡರ್ಸ್ ಇದ್ದಾರೆ. 130.
ಅದರಲ್ಲಿ ಯಾವ ಯಾವ ಡಿಪಾರ್ಟ್ಮೆಂಟ್ನವರಿದ್ದಾರೆ?
ಅದರಲ್ಲಿ ಅಗ್ರಿಗೇಟ್ ಸಪ್ಲೈ ಉಂಟು, ಪೆಟ್ರೋಲ್ ಪಂಪ್ ಅವರಿದ್ದಾರೆ, ದಿನಸಿ ಸಾಮಾನು ಸಪ್ಲೈ ಮಾಡಿದವರಿದ್ದಾರೆ, ಆನಂತರ ಈ ಸ್ಟೇಷ್ನರಿ ಸಾಮಾನು ಆಫೀಸಿಗೆಲ್ಲ ಪೇಪರೆಲ್ಲ ಸಪ್ಲೈ ಮಾಡಿದವರಿದ್ದಾರೆ, ಆನಂತರ ಈ ರೋಡ್ ಸರ್ವೆ ಮಾಡಿದವರಿಗೂ ಪೇಮೆಂಟ್ ಆಗಲಿಲ್ಲ. ಮತ್ತು ಬೇರೆ ಯಾವುದುಂಟಣ್ಣ?
Hitachi supply machinery.
Hitachi ಎಲ್ಲ ಸಪ್ಲೈ ಮಾಡಿದವರು ಇದ್ದಾರೆ. ಹಿಟಾಚಿ ಎಲ್ಲ ಮಿಷನನ್ನು ಅವರು ರೆಂಟಿಗೆ ಹಾಕಿತ್ತು, ಆದ್ದರಿಂದ ಅದು ಸಪ್ಲೈ ಮಾಡಿದವರು ಇದ್ದಾರೆ. ಆನಂತರ ಟ್ರಾನ್ಸ್ಪೋರ್ಟ್ ಅವರಿದ್ದಾರೆ, ಲಾರಿ ಅವರಿದ್ದಾರೆ. ಎಲ್ಲ ವಿಂಗಲ್ಲಿಯೂ ಬ್ಯಾಲೆನ್ಸ್ ಇಟ್ಟು ಬಿಟ್ಟಿದ್ದಾರೆ. ರೇಷನ್ಗೆ ಅವರ ಕ್ಯಾಂಟೀನ್ಗೆ ಸಾಮಾನ್ಯ ದಿನಸಿ ಸಾಮಾನು ತಂದ ಪೇಮೆಂಟ್ ಕೂಡ ಮಾಡಲಿಲ್ಲ. ಎರೆಕ್ಷನ್ ಮಾಡಲಿಕ್ಕೆ ಸೆಟಪ್ ಮಾಡಿದ್ದು, ಆ ಪ್ಲ್ಯಾಂಟ್ ಎರೆಕ್ಷನ್ ಮಾಡಿದವ್ರದ್ದು ಪೇಮೆಂಟ್ ಬರಲಿಲ್ಲ. ಯಾವ ವಿಂಗಲ್ಲಿಯೂ ಪೇಮೆಂಟ್ ಆಗಲಿಲ್ಲ, ಎಲ್ಲವನ್ನು ಬಾಕಿ ಇಟ್ಕೊಂಡು ಬಿಟ್ಟಿದ್ದಾರೆ. ಎಲ್ಲಿವರೆಗೆ ಅಂದರೆ ಅವ್ರದ್ದು ತಮಿಳ್ನಾಡಲ್ಲಿ ಕೆಲಸ ಆಗ್ತಾ ಉಂಟು, ಅಲ್ಲಿದ್ದು ಪೇಮೆಂಟ್ ಕೂಡ ಆಗಲಿಲ್ಲ ಅಂತೆ. ಅಲ್ಲಿ ಲಾರಿ ಹಾಕಿದವರು ಇಲ್ಲಿ ಕೂಡ ಹಾಕಿದ್ದಾರೆ, ಅವರಿಗೆ ಅಲ್ಲಿದ್ದು ಬಾಕಿ ಉಂಟು. ಈಗ ಒಟ್ಟಾರೆಯಾಗಿ ಡಿ ಪಿ ಜೈನ್ ಕಂಪನಿ ನಮ್ಮೂರಿಗೆ ಯಾಕೆ ಬಂತು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ.
ಇದು ಇವರ ಮಾತು. ಪ್ರಮುಖವಾಗಿ ಮುಂದಿನ ಒಂದು ವಾರದೊಳಗೆ ಯಾವುದೇ ರೀತಿಯಾದಂತಹ ಪೇಮೆಂಟ್ ಆಗದೆ ನಾವು ಉಗ್ರ ಹೋರಾಟವನ್ನು ಕೈಗೊಳ್ತೀವಿ. ಈಗ ಸದ್ಯಕ್ಕೆ ಅಂಥ ಹೋರಾಟವನ್ನು ಕೈಗೊಳ್ಳೋದಿಲ್ಲ. ನಮಗೆ ಒಂದು ನಂಬಿಕೆ ಇದೆ. ಆ ನಂಬಿಕೆಯ ಆಧಾರದಲ್ಲಿ ಈಗ ಸುಮ್ಮನೆ ಇರ್ತೇವೆ. ಒಂದು ವಾರದೊಳಗೆ ಪೇಮೆಂಟ್ ಆಗದಿದ್ದರೆ ಮತ್ತೆ ನಾವು ಹೋರಾಟವನ್ನು ಕೈಗೊಳ್ತೇವೆ ಅನ್ನುವಂಥ ಮಾತನ್ನು ಇಲ್ಲಿದ್ದವರು ಹೇಳಿದ್ದಾರೆ. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, ಬೆಳ್ತಂಗಡಿ.